ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ Horatada amrutha
ಅವಿಭಜಿತ ಜಿಲ್ಲೆ ದಕ್ಷಿಣ ಕನ್ನಡದ ಜಾನಪದ ಕ್ರೀಡೆ ಕಂಬಳ. ವಾಮಂಜೂರು ತಿರುವೈಲು ಗುತ್ತು ಸಂಕುಪೂಂಜ ದೇವುಪೂಂಜ ಕಂಬಳ ತಿರುವೈಲೋತ್ಸವ ನಾಳೆ ಕಾಂಗ್ರೆಸ್ ಯುವ ನೇತಾರ ಮಿಥುನ ರೈ ನೇತೃತ್ವದಲ್ಲಿ ನಡೆಯಲಿದೆ. ಮಂಗಳೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸದರಿ ಕಂಬಳ ನಡೆಯಲಿದೆ. ಈ ಕಂಬಳದಲ್ಲಿ ಎಂದಿನಂತೆ ದಂಧೆಕೋರರು ಇಸ್ಪೀಟ್ ಹಾಗೂ ಬೈರಾಸ್ ದಂಧೆ ನಡೆಸುವ ಬಗ್ಗೆ ಅಮೃತಕ್ಕೆ ಖಚಿತ ಮಾಹಿತಿ ದೊರೆತಿದೆ. ಈ ಹಿಂದೆ ಕೂಡ ಅಮೃತವು ಮೂಡಬಿದಿರೆಯಲ್ಲಿ ನಡೆದ ಕಂಬಳದಲ್ಲಿ ಬೈರಾಸ್ ದಂಧೆ ಬಗ್ಗೆ ಎಚ್ಚರಿಸಿತ್ತು. ಅಷ್ಟೇ ಅಲ್ಲದೆ ಹೆಚ್ಚಿನ ಗಸ್ತು ನಿಯೋಜಿಸುವಂತೆಯೂ ಒತ್ತಾಯಿಸಿತ್ತು. ಅದರಂತೆ ಮೂಡಬಿದಿರೆಯಲ್ಲಿ ಯಾವುದೇ ಬೈರಾಸ್ ದಂಧೆಗೆ ಅವಕಾಶವಾಗಲಿಲ್ಲ. ಅದೇ ರೀತಿ ಯುಟಿ ಖಾದರ್ ನೇತೃತ್ವದಲ್ಲಿ ನರಿಂಗಾನದಲ್ಲಿ ನಡೆದ ಕಂಬಳದಲ್ಲೂ ಇಂತಹ ದಂಧೆಗಳಿಗೆ ಅವಕಾಶವಾಗಲಿಲ್ಲ. ಮಂಗಳೂರಿನ ಜಪ್ಪಿನ ಮೊಗರುವಿನಲ್ಲಿ ಶಾಸಕ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲಿ ನಡೆದ ಕಂಬಳದಲ್ಲೂ ದಂಧೆಗೆ ಅವಕಾಶವಾಗಲಿಲ್ಲ. ಹೀಗಾಗಿ ಅಲ್ಲಿ ಯಾವುದೇ ರೀತಿಯ ಬೈರಾಸ್ ಹಾಗೂ ಮಟಕ ದಂಧೆಗೆ ಅವಕಾಶವಾಗಲಿಲ್ಲ. ಇದೀಗ ವಾಮಂಜೂರು ತಿರುವೈಲು ಗುತ್ತು ಸಂಕುಪೂಂಜ ದೇವುಪೂಂಜ ಕಂಬಳದಲ್ಲೂ ದಂಧೆಕೋರರು ಬೈರಾಸ್ ಹಾಗೂ ಮಟಕ ದಂಧೆ ನಡೆಸಲು ಹುನ್ನಾರ ನಡೆಸಿರುವ ಬಗ್ಗೆ ಅಮೃತಕ್ಕೆ ಮಾಹಿತಿ ಬಂದಿದೆ. ಮಂಗಳೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದು ಬರುತ್ತೆ. ಇಲ್ಲಿ ಠಾಣಾ ಇನ್ಸ್ಪೆಕ್ಟರ್ ಶಿವಕುಮಾರ್ ಹಾಗೂ ಮಂಗಳೂರು ದಕ್ಷಿಣ ಎಸಿಪಿ ಧನ್ಯನಾಯಕ್ ಅವರು ಈ ಬಗ್ಗೆ ಎಚ್ಚರ ವಹಿಸಬೇಕಿದೆ. ಹೆಚ್ಚಿನ ಗಸ್ತು ನಿಯೋಜಿಸಿ ದಂಧೆಗೆ ಕಡಿವಾಣ ಹಾಕಬೇಕಿದೆ. ಮಂಗಳೂರು ಸಿಸಿಬಿ ಎಸಿಪಿ ಅವರಾದ ಮನೋಜ್ ಕುಮಾರ್ ಅವರೇ ಹಾಗೂ ಇನ್ಸ್ಪೆಕ್ಟರ್ ರಫೀಕ್ ಅವರೇ, ನೀವು ಹದ್ದಿನ ಕಣ್ಣಿಡಬೇಕಿದೆ. ಇಲ್ಲವಾದರೆ ಮಿಥುನ್ ರೈ ಮತ್ತು ನವೀನ್ ಚಂದ್ರ ಆಳ್ವ ಅವರ ಹೆಸರಿಗೆ ಕಪ್ಪು ಮಸಿ ಅಂಟಿಸಿಕೊಳ್ಳೋದ್ರಲ್ಲಿ ಸಂದೇಹವಿಲ್ಲ. ಇತಿಹಾಸ ಪ್ರಸಿದ್ಧ ಕಂಬಳಕ್ಕೂ ಇದು ಕಪ್ಪು ಚುಕ್ಕೆಯಾಗಲಿದೆ. ಎಚ್ಚರ ಎಚ್ಚರ! ಈ ಕೂಡಲೇ ಇಲ್ಲಿಗೆ ಹೆಚ್ಚಿನ ಗಸ್ತು ನಿಯೋಜಿಸಿ ದಂಧೆಕೋರರನ್ನ ಹೆಡೆಮುರಿ ಕಟ್ಟಿ. ಇಲ್ಲವಾದರೆ ಕಂಬಳ ಜೂಜು ಅಡ್ಡೆಯಾಗುವುದರಲ್ಲಿ ಅನುಮಾನವಿಲ್ಲ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.